ಇರಾನ್ನ ರಾಜಧಾನಿ ಟೆಹ್ರಾನ್ನಿಂದ 250 ಕಿಲೋಮೀಟರ್ ದೂರದಲ್ಲಿರುವಂತಹ ಅರಾಕ್ ನಗರದಲ್ಲಿರುವಂತಹ ಕೇಂದ್ರ. ರಿಯಾಕ್ಟರ್ ತಂಪಾಗಿಡೋದಕ್ಕೆ ಭಾರಿ ನೀರನ್ನು ಬಳಸಲಾಗುತ್ತೆ. ಪರಮಾಣು ರಕ್ಷಣೆಗೆ ನೀರಿನ ಕವಚವನ್ನೇ ಇರಾನ್ ಸೃಷ್ಟಿ ಮಾಡಿದೆ. ಹೀಗಾಗಿ ದಾಳಿಗೂ ಮುನ್ನ ಇಸ್ರೇಲ್ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಜನರನ್ನ ಸ್ಥಳಾಂತರ ಮಾಡುವಂತೆ ಎಚ್ಚರಿಕೆ ಕೊಟ್ಟಿದೆ. ಪರಮಾಣು ರಕ್ಷಣೆಗೆ ಭಾರಿ ನೀರನ್ನ ಬಳಸಲಾಗುತ್ತೆ. ನೀರಿನ ಕವಚವನ್ನೇ ಇರಾನ್ ಸೃಷ್ಟಿ ಮಾಡಿದೆ. ಈ ನೀರಿನ ಕವಚದ ಮೇಲೆ ಇಸ್ರೇಲ್ ದಾಳಿ ಮಾಡಿದ್ದೇ ಆದರೆ ಆಗುವ ಅನಾಹುತ ಬಹಳ ದೊಡ್ಡದಿರುತ್ತೆ. ಹಾಗಾಗಿಯೇ ಇಸ್ರೇಲ್ ಎಚ್ಚರಿಕೆ ಕೊಟ್ಟಿದೆ. ಎಸ್, TV9 ಕ್ಯಾಮ್ರಾದಲ್ಲಿ ಸೆರೆಯಾದಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಟೆಲ್ ಅವೀವ್, ಇಸ್ರೇಲ್ನ ಟೆಲ್ ಅವೀವ್ನಲ್ಲಿ TV9 ground report ಹೇಗಿದೆ, ಅಲ್ಲಿನ ಚಿತ್ರಣ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಇರಾನ್ನ ದಾಳಿಯಿಂದಾದಂತಹ ಪ್ರದೇಶಗಳಲ್ಲಿ
पूरी दुनिया को हिला कर रख दिया है, झकझोर कर रख दिया है। वो इसलिए क्योंकि ईरान के मिसाइल ने आज सुबह सुबह इजराइल में कहर बरपाना शुरू किया। क्या तेल अबीब, क्या होलोन, क्या बेरसिबा।
ಎಸ್, ಟೆಲ್ ಅವೀವ್ನ ಪ್ರಮುಖ ಪ್ರದೇಶಗಳ ಮೇಲೆ, ಜನವಸತಿ ಪ್ರದೇಶಗಳ ಮೇಲೆ ಇರಾನ್ನಿಂದ ದಾಳಿಯಾಗಿದೆ. ಈಗಾಗಲೇ ನಾವು ನೋಡಿದ್ವಿ, ಸ್ಟಾಕ್ ಮಾರ್ಕೆಟ್ ಕಟ್ಟಡ, ಆ ಕಟ್ಟಡದ ಮೇಲೆ ದಾಳಿಯಾಯಿತು. ನಿರಂತರವಾಗಿ ದಾಳಿ ಆಗ್ತಾ ಇದೆ. ಆಸ್ಪತ್ರೆ ಮೇಲೆ ದಾಳಿ ಆಗ್ತಾ, ಇನ್ನೂ ಕೂಡ ಶಬ್ದ ಕೇಳ್ತಾ ಇದೆ ನೋಡಿ, ದಾಳಿಯ ಶಬ್ದ. ಇಸ್ರೇಲಿಗರ ಪಾಲಿಗೆ ಪ್ರತಿ ಕ್ಷಣವೂ ಕೂಡ ಆತಂಕವನ್ನು ಸೃಷ್ಟಿಸ್ತಾ ಇದೆ. ಹಾಗೇನೆ ಇರಾನ್ನಲ್ಲೂ ಕೂಡ ವಿಭಿನ್ನವಾದ ಪರಿಸ್ಥಿತಿ ಏನಿಲ್ಲ.